ನಮಸ್ಕಾರ ಸ್ನೇಹಿತರೆ, Pailoor ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹನುಮಗಿರಿಗೆ ಹೋಗ್ತಾ ಇದ್ದೇವೆ. ನೀವು ನಮ್ಮ ಜೊತೆ ಬನ್ನಿ. ನೋಡಿ, ಅಲ್ಲಿ ದೇವರಿಗೆ ಹೂವಿನ ಹಾರ ಈ ರೀತಿಯಲ್ಲಿದೆ. ಅದನ್ನು ತಕ್ಕೊಂಡು ನಾವು ಹೀಗೆ ಮುಂದೆ ಹೋಗ್ತಾ ಇದ್ದೇವೆ. ಆವರಣ ಗೋಡೆಯಲ್ಲಿ ಈ ರೀತಿ ರಾಮಾಯಣದ ಹಲವು ಚಿತ್ರಗಳನ್ನು ಚಿತ್ರಿಸಿದ್ದಾರೆ. ಕಲ್ಲಿನಲ್ಲಿ ಕೆತ್ತಿದ ಈ ಸುಂದರ ದೃಶ್ಯವನ್ನು ನೋಡುವುದೇ ಬಹಳ ಸುಂದರ. ಗಿಡ ಮರಗಳ ಸುತ್ತಲಿನ ಪರಿಸರ ಬಹಳ ಸುಂದರವಾಗಿತ್ತು. ನಾವು ಬೆಳಗಿನ ಸಮಯದಲ್ಲಿ ಅಲ್ಲಿಗೆ ಹೋದಾಗ ಹಕ್ಕಿಗಳ ಕಲರವೂ ಕೂಡ ಬಹಳ ಮಧುರವಾಗಿತ್ತು. ಈ ಚಿತ್ರಗಳನ್ನು ನೋಡುತ್ತಾ ಅದರ ಅಡಿಯಲ್ಲಿ ಬರೆದಂಥ ಕಥೆಯ ವಿವರಗಳು, ಚಿತ್ರದ ವಿವರವೂ ಇತ್ತು. ಓದುತ್ತಾ ಓದುತ್ತಾ ಮುಂದೆ ಸಾಗಿದೆವು. ನೋಡಿ, ಬಹಳ ಸುಂದರವಾಗಿದೆ. ಹೂ ಗಿಡಗಳು ಈ ಉದ್ಯಾನದಲ್ಲಿ ಇರುವುದರಿಂದ ನೋಡುವುದಕ್ಕೂ ಬಹಳ ಸುಂದರವಾಗಿತ್ತು. ಸೂರ್ಯೋದಯವು ನಾವು ಹೋಗುವಾಗ ಇದ್ದುದರಿಂದ ದೃಶ್ಯ ಬಹಳ ಸುಂದರವಿತ್ತು. ನಾವು ಬೆಳಗ್ಗೆ 7 ಗಂಟೆಯ ಸಮಯಕ್ಕೆ ಅಲ್ಲಿಗೆ ತಲುಪಿದ್ದೆವು. ಸೂರ್ಯೋದಯವು ಬಹಳ ಸುಂದರವಾಗಿತ್ತು. ಚಳಿಯೂ ವಿಪರೀತವಿತ್ತು. ಪಂಚಮುಖಿ ಆಂಜನೇಯ ಸ್ವಾಮಿಯ ವಿಗ್ರಹವು 11 ಅಡಿ ಎತ್ತರವಿದೆ. ನಾವು ಅಲ್ಲಿಗೆ ತಲುಪುವಾಗ ಪೂಜಾ ಸಮಯವಾಗಿದ್ದರಿಂದ ಅಲ್ಲಿ ಪೂಜಾ ಕಾರ್ಯವು ನೆರವೇರುತ್ತಿತ್ತು. ಮಂಗಳಾರತಿಯು ಆ ಸಮಯದಲ್ಲಿ ನಡೆಯುತ್ತಿತ್ತು. ದೇವಸ್ಥಾನದ ಸುತ್ತಲಿನ ಪ್ರಕೃತಿ ದೃಶ್ಯವು ಬಹಳ ಮುದ ನೀಡುವಂತಿತ್ತು.
ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಶ್ರೀರಾಮನ ದೇವಾಲಯವೂ ಇದೆ. ಕೋದಂಡರಾಮನ ಕಲ್ಲಿನ ದೊಡ್ಡ ವಿಗ್ರಹವಿದೆ. ಅಲ್ಲಿಗೆ ನಡೆದುಕೊಂಡು ಹೋಗುವ ಎರಡೂ ಬದಿಗಳಲ್ಲಿ ಮರಗಿಡಗಳ ನಡುವೆ ರಾಮಾಯಣದ ಕಥೆಗಳನ್ನು ಆಧರಿಸಿದ ಕಲ್ಲಿನ ಕೆತ್ತನೆಗಳು ಇವೆ. ನಾಗಸನ್ನಿಧಿಯು ಕೂಡ ಅಲ್ಲೇ ಪಕ್ಕದಲ್ಲಿ ಇದೆ. ಇವುಗಳನ್ನೆಲ್ಲ ನೋಡುತ್ತಾ ಮುಂದೆ ಸಾಗೋಣ. ಗಿಡ ಮರಗಳು ಹಲವಾರು ಇರುವುದರಿಂದ ಹಕ್ಕಿಗಳ ಚಿಲಿಪಿಲಿಯೂ ಕೂಡ ತುಂಬ ಮುದ ನೀಡುತ್ತಿತ್ತು. ವಾತಾವರಣವೂ ತುಂಬ ತಂಪಿತ್ತು. ಸಂಜೆಯ ಸಮಯದಲ್ಲೆಲ್ಲ ಇಲ್ಲಿ ಬಹಳ ಖುಷಿ ಅನಿಸುವುದು. ನಾವಿಲ್ಲಿಗೆ ಹಲವು ಬಾರಿ ಬಂದಿದ್ದೆವು.
ರಾಮನ ದೊಡ್ಡದಾದ ವಿಗ್ರಹ ಇರುವಲ್ಲಿಗೆ ಹೀಗೆ ನಡೆದುಕೊಂಡೇ ಹೋದರೆ ಅಲ್ಲಿನ ಸುಂದರ ದೃಶ್ಯಗಳನ್ನು ನೋಡಬಹುದು. ಆಯಾಸವೆನಿಸಿದರೆ ಅಲ್ಲಲ್ಲಿ ಕುಳಿತುಕೊಳ್ಳಲು ಕಲ್ಲಿನ ಬೆಂಚುಗಳಿವೆ. ರಾಮನ ಬೃಹತ್ ವಿಗ್ರಹವು ನೋಡುತ್ತಿದ್ದಂತೆಯೇ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಧ್ಯಾನಕ್ಕೂ ಪೂರಕ ವಾತಾವರಣವಿತ್ತು. ನೀವು ಕೂಡ ಬರುತ್ತೀರಲ್ಲ? ಅಲ್ಲಿಂದ ಮುಂದಕ್ಕೆ ಅಮರಗಿರಿ ಎಂಬ ಸ್ಥಳವಿದೆ. ಅಲ್ಲೇ ಹತ್ತಿರದಲ್ಲೇ ಆದರೂ ಕೂಡ ಅದನ್ನು ನೋಡಲು ಹೋಗುವವರ ಸಂಖ್ಯೆ ಕಡಿಮೆಯೇನೋ ಅನ್ನಿಸಿತು. ಯಾಕೆಂದರೆ ಅದು ಶನಿವಾರ ಮತ್ತು ಭಾನುವಾರ ಮಾತ್ರ ತೆರೆದಿರುತ್ತದೆ. ಅಲ್ಲಿ ಸೈನಿಕರ ಬಗ್ಗೆ ಬಹಳ ಸುಂದರವಾದ ವಿವರಣೆಯಿಂದ ಕೂಡಿದ ಚಿತ್ರಗಳನ್ನು ಕೂಡ ನೋಡಬಹುದು. ಅಲ್ಲಿಗೆ ಹೋಗುವ ಬದಿಯಲ್ಲಿ ಆವರಣದ ಗೋಡೆಯಲ್ಲಿ ವರ್ಲಿ ಚಿತ್ರಕಲೆಯನ್ನು ಕೂಡ ನೀವು ನೋಡುತ್ತಾ ಹೋಗಬಹುದು.
ಸೈನಿಕರ ಚಿತ್ರಗಳನ್ನು ಕೂಡ ಈ ಆವರಣದಲ್ಲಿ ಚಿತ್ರಿಸಿರುತ್ತಾರೆ. ಇಲ್ಲಿಗೆ ಅಮರಗಿರಿ ಎಂಬ ಹೆಸರಿದೆ. ಇಲ್ಲಿ ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆಯ ತನಕ ಮತ್ತು ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆಯ ತನಕ ತೆರೆದಿರುತ್ತದೆ. ಇದರ ಎದುರಿನ ಭಾಗ ನೋಡಲು ಎಷ್ಟು ಸುಂದರವಾಗಿದೆಯಲ್ಲ. ಈ ಹೂದೋಟವನ್ನು ಪುತ್ತೂರಿನ ನಿಸರ್ಗ ನರ್ಸರಿಯವರು ನೆಟ್ಟಿರುತ್ತಾರೆ. ಅವರ ನರ್ಸರಿಯ ಬಗ್ಗೆ ಈ ಹಿಂದೆ ನಮ್ಮ ಚಾನೆಲ್ನಲ್ಲಿ ವಿಡಿಯೋ ನೋಡಿರಬಹುದಲ್ಲ ನೀವು. ನೋಡಿ, ಬಹಳ ಮನಮೋಹಕವಾಗಿತ್ತು. ಅಲ್ಲಿಗೆ ನಡೆದುಕೊಂಡು ಹೋಗುವಾಗ ದೇಶಪ್ರೇಮದ ಹಾಡುಗಳು ಕೂಡ ಕೇಳಲು ಅಲ್ಲಲ್ಲಿ ಸ್ಪೀಕರ್ಗಳನ್ನು ಅಳವಡಿಸಿದ್ದರು. ಅಮರಗಿರಿಯು ದೇಶಭಕ್ತಿಯ ಸ್ಮಾರಕ ಸ್ಥಳವಾಗಿದ್ದು, ಧರ್ಮದರ್ಶಿ ಪ್ರತಿಷ್ಠಾನವು ಅಭಿವೃದ್ಧಿಪಡಿಸಿದ ಭಾರತ ಮಾತಾ ಮಂದಿರವನ್ನು ಒಳಗೊಂಡಿದೆ. ಇದರಲ್ಲಿ ದೇಶಭಕ್ತಿಯನ್ನು ಹುಟ್ಟುಹಾಕಲು ಸ್ವಾತಂತ್ರ್ಯ ಹೋರಾಟಗಾರರ ವರ್ಣಚಿತ್ರಗಳ ಜೊತೆಗೆ ಭಾರತ ಮಾತೆಯ ಪ್ರತಿಮೆಯ ಜೊತೆಗೆ ರೈತರ, ಸೈನಿಕರ ಪ್ರತಿಮೆ ಕೂಡ ಇದೆ. ಇದೆಲ್ಲವನ್ನು ನೋಡುವುದಕ್ಕೆ ಬಹಳ ಸುಂದರವಿದೆ.
ಇದನ್ನು 2023ರಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಉದ್ಘಾಟಿಸಿದ್ದರು. ಈ ಮಂದಿರದೊಳಗೆ ಚಿತ್ರವನ್ನು ಬಿಡಿಸಿದವರು ಹೆಸರಾಂತ ದೃಶ್ಯ ಕಲಾವಿದ ಮತ್ತು ಕಲಾ ಶಿಕ್ಷಕ ಶ್ರೀ ವೇಣುಗೋಪಾಲ VG ಇವರಾಗಿರುತ್ತಾರೆ. ಈ ಮಂದಿರದೊಳಗೆ ಹೋದಂತೆ ಮಾತೆ ಮೌನವಾಗುತ್ತದೆ.
ಲಂಡನ್ನಿನ ಪೇಟೆಯಲ್ಲಿ ತಿರುಗುತ್ತಿದ್ದ ಯುವಕ ಸಾವರ್ಕರನ ಸಂಪರ್ಕಕ್ಕೆ ಬಂದು ಸ್ವಾತಂತ್ರ್ಯ ಯಜ್ಞಕ್ಕೆ ತಾನು ಹವಿಸ್ಸಾಗುವ ಸಮರ್ಥ ನಿರ್ಧಾರದ ಮೂಲಕ ಭಾರತದ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವರು ಯಾವತ್ತೂ ಅಧಿಕಾರಕ್ಕಾಗಿ ಆಸೆಪಟ್ಟವರಲ್ಲ. ಪ್ರಮಾಣಿಸಿ ನೋಡಿದರೆ ಭಾರತದ ಮೊದಲ ಪ್ರಧಾನಮಂತ್ರಿ ಇವರಾಗಬೇಕಾಗಿತ್ತು. ಆದರೆ ಎಂದಿಗೂ ಅವರು ಅಧಿಕಾರಕ್ಕಾಗಿ ಬದುಕಲಿಲ್ಲ. ಬ್ರಿಟಿಷರ ಕ್ರೌರ್ಯಕ್ಕೆ ಚದುರಿ ಹೋಗಿದ್ದ ಭಾರತದ 565 ಸಂಸ್ಥಾನಗಳನ್ನು ಒಂದುಗೂಡಿಸಿ ಉಕ್ಕಿನ ಮನುಷ್ಯನಂತೆ ನಿಂತವರು ಸರ್ದಾರ್ ವಲ್ಲಭಭಾಯ್ ಪಟೇಲ್. ತನ್ನ ದೇಶದಲ್ಲಿ ನಡೆದ ಕ್ರೌರ್ಯಕ್ಕೆ ಪ್ರತೀಕಾರ ತೀರಿಸಲು ಈತ ಸಹಸ್ರಾರು ಮೈಲಿಗಳಷ್ಟು ದೂರ ಪ್ರಯಾಣಿಸಿದ್ದ. ಜಲಿಯನ್ ವಾಲಾಬಾಗ್ನ ಹತ್ಯಾಕಾಂಡದ ಸೇಡಿಗೆ 21 ವರ್ಷ ಕಾದಿದ್ದ. 13 1940 ಜಲಿಯನ್ ವಾಲಾಬಾಗ್ನ ಹತ್ಯಾಕಾಂಡದ ರೂವಾರಿ. 75ರ ಮೈಕಲ್ ಮೊರ್ವೆ ಬರುತ್ತಿರುವುದನ್ನು ಕಂಡು ಕಾಕ್ಸ್ಟನ್ ಸಭಾಭವನದಲ್ಲಿ ತುಂಬಿದ ಸಭೆಯಲ್ಲಿ 5 ಸುತ್ತುಗಳ ಗುಂಡು ಹಾರಿಸಿ ತನ್ನ ಸೇಡನ್ನು ತೀರಿಸಿಕೊಂಡ ಸರದಾರ ಉಧಮ್ ಸಿಂಗ್ 14ನೇ ವಯಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಶಸ್ತ್ರವನ್ನೆತ್ತಿ ಸೂರ್ಯ ಮುಳುಗದ ಸಾಮ್ರಾಜ್ಯದ ವಿರುದ್ಧ ತೊಡೆ ತಟ್ಟಿದ ವೀರ. ತಾಯಿ ಭಾರತೀಯ ಮುಕ್ತಿಗಾಗಿ ಸ್ವತಂತ್ರ ಯತ್ನದಲ್ಲಿ ಕ್ರಾಂತಿಕಾರಿಯಾಗಿ ತೊಡಗಿಸಿಕೊಂಡು ಬ್ರಿಟಿಷರ ವಿರುದ್ಧ ನಿರಂತರವಾಗಿ ಹೋರಾಡಿ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಇವರ ಹತ್ಯೆಗಾಗಿ ಬ್ರಿಟಿಷರು ಸಂಚು ರೂಪಿಸಿದಾಗ ಮೇ ಆಜಾದ್ ಹೂ ಆಜಾದಿ ರಹೂಂಗಾ ಎಂಬ ಮಾತುಗಳನ್ನಾಡುತ್ತಾ ಕೊನೆಗೆ ತಾಯಿ ಭಾರತೀಯ ಬಲಿವೇದಿಗೆ ತನ್ನ ಪ್ರಾಣವನ್ನೇ ಅರ್ಪಿಸಿದ ಕಡುಗಲಿ ಚಂದ್ರಶೇಖರ್ ಆಜಾದ್. ಭಗತ್ ಸಿಂಗ್, ರಾಜಗುರು, ಸುಖದೇವ್ ಈ ಮೂರು ಹೆಸರು ಎಲ್ಲರಿಗೂ ಪರಿಚಿತ. ತಾಯಿ ಭಾರತಿಗಾಗಿ ಅತ್ಯಂತ ಬ್ರಿಟಿಷರ ವಿರುದ್ಧ ಸತತ ಹೋರಾಟಗಳ ಮೂಲಕ ಯುವಶಕ್ತಿಗೆ ಆದರ್ಶರಾದರು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೇನೆ ಎಂಬ Amaragiri. ಬದುಕು ಸಮಾಜಕ್ಕಾಗಿ, ಪ್ರಾಣ ದೇಶಕ್ಕಾಗಿ. ಜೈ ಜವಾನ್, ಜೈ ಕಿಸಾನ್.
ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅಂದುಕೊಂಡಿದ್ದೇನೆ. ನೀವು ಕೂಡ ಇಲ್ಲಿಗೆ ಭೇಟಿ ಕೊಡಿ. ಇನ್ನೊಂದು ವಿಚಾರ ಏನೆಂದರೆ, ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ಎಸೆಯದೆ ಕಸದ ಬುಟ್ಟಿಗೆ ಹಾಕಿ.